Welcome back to my channel Akshatha Arsikere. ನಾನು ಇವತ್ತು cabbage palya ಹೇಗೆ ಮಾಡೋದು ಅಂತಂತ ತೋರಿಸ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ಒಂದು ಕ್ಯಾಬೇಜನ್ನ ತೊಗೊಂಡು ಅದರಲ್ಲಿ ಅರ್ಧ ಕ್ಯಾಬೇಜನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫುಲ್ಲು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಕಡಲೆಬೇಳೆ, ಅರಿಶಿನ ಪುಡಿ, ಸಾಸಿವೆ, ಆಯಿಲ್ಲು, ಕರಿಬೇವು, ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು 4ರಿಂದ 5 ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ ಕಾಯ್ತಾ ಇದೆ. ಇವಾಗ ಬಿಸಿ ಆದಮೇಲೆ ನಾವಿಲ್ಲಿ ಆಯಿಲ್ನ ಹಾಕಬೇಕು. cabbage palya ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಫುಡ್ಡು, ಚೆನ್ನಾಗಿರುತ್ತೆ. ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು 4ರಿಂದ 5 ಸ್ಪೂನು ಆಯಿಲ್ನ ತೊಗೊಂಡಿದ್ದೀನಿ. ಏಕೆಂದರೆ ಅದು ಆಯಿಲಲ್ಲಿನೇ ತುಂಬ ಫ್ರೈ ಆಗಬೇಕು. ಹಾಗಾಗಿ ನಾನಿಲ್ಲಿ ನೀರನ್ನ ಯೂಸ್ ಮಾಡ್ತಾಯಿಲ್ಲ. ನೀರು ಯೂಸ್ ಮಾಡಿದರೆ cabbage palya ಅಷ್ಟು ಚೆನ್ನಾಗಿರೋದಿಲ್ಲ. ಇದು ಡ್ರೈ ಪಲ್ಯ ಥರನೇ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ತಿ ಫುಡ್ಡು, ಹಾಗಾಗಿ ಮಕ್ಕಳಿಗೂ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಮಾಡ್ತಾಯಿರ್ತೀನಿ. ಸಾಸಿವೆ ಹಾಕ್ತಿದ್ದೆ, 1 ಟೇಬಲ್ ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ ಫ್ರೆಂಡ್ಸ್. ಬಿಸಿ ಆದಮೇಲೆ ಹಾಕಬೇಕು, ಇಲ್ಲ ಅಂತಂದರೆ ಅದು ಸಾಸಿವೆ ಸಿಡಿದ ಮೇಲೆ ನಾವು ಏನಾದರೂ ಬೇರೆ ಏನು ಹಾಕಬೇಕು, ಕರಿಬೇವು ಹಾಕ್ತೀವೋ ಕಡಲೆಬೇಳೆ ಹಾಕ್ತೀವೋ ಹಾಕಬೇಕು. ಎಲ್ಲ ಅಂದರೆ ಅದು ಕಹಿ ಬರುತ್ತೆ ಸಾಸಿವೆ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಏಕೆಂದರೆ ಇದು ನನಗೆ ಆಗಿರೋ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆಯಲ್ಲಿ ಸಿಡಿದಲೇ ಹಾಕಲೇಬಾರ್ದು. ಈಗ ಕಡಲೆಬೇಳೆನೇ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕಿದರೆ ಚೆನ್ನಾಗಿರುತ್ತೆ ಇದು. ಕಡಲೆಬೇಳೆ ಯಾಕೆ ಅಂತಂದರೆ ಅದು ಮಧ್ಯ ಮಧ್ಯ ಸಿಗೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಚಪಾತಿಗೆ ಇಲ್ಲ ರೊಟ್ಟಿಗೆ ಯಾವುದಕ್ಕಾದ್ರೂ ಯೂಸ್ ಮಾಡಿ. ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ನಾನು ಕಡಲೆಬೇಳೆನ ಯೂಸ್ ಮಾಡ್ತಾಯಿದ್ದೀನಿ. ಕಡಲೆಬೇಳೆನೂ ಅಷ್ಟೇ ಹಸಿ ಹಸಿಯಾಗಿದ್ದರೆ ಚೆನ್ನಾಗಿ ಅನ್ಸೋದಿಲ್ಲ. ಸ್ವಲ್ಪ ಅದು ಬ್ರೌನ್ ಕಲರ್ ಶೇಡ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಬಂದಮೇಲೆ ಅದು ಕಡಲೆಬೇಳೆ ಅದು ಫ್ರೈ ಆಗಿದೆ ಅಂತ ಅರ್ಥ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಕ್ಯಾಬೇಜನ್ನ ನಾನು ಫಸ್ಟು ಇಲ್ಲಿ ಏನು ಮಾಡಿದೆ ಅಂದರೆ ಅರ್ಧ ಕ್ಯಾಬೇಜನ್ನ ತೊಗೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಉಪ್ಪಿನ ನೀರಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಏನಾದರೂ ವೈರಸ್ ಇದ್ದರೆ ಅದೆಲ್ಲ ಹೋಗುತ್ತೆ ಅಂತ ಉಪ್ಪಾಕಿ ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಕರಿಬೇವು ಇಲ್ಲಿ ನಾನು 8ರಿಂದ 10 ಎಸಲು ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಅಷ್ಟೇ 5ರಿಂದ 6 ತೊಗೊಂಡಿದ್ದೀನಿ. ಬೇರೆ ಏನು ಖಾರದ ಪುಡಿ ಆಗಲಿ ಏನೂ ಯೂಸ್ ಮಾಡ್ತಾಯಿಲ್ಲ, ಹಸಿರು ಮೆಣಸಿನ್ಕಾಯಿ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ನೋಡಿ ಫ್ರೆಂಡ್ಸ್, ಅದು ಡೀಪ್ ಫ್ರೈ ಆಗಬೇಕು, ಆವಾಗಲೇ ಅದು ಚೆನ್ನಾಗಿರುತ್ತೆ. ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಏಕೆ ಅಂತಂದರೆ ಇದು ಕ್ಯಾಬೇಜು ಅಷ್ಟೇ ಬೇಯಬೇಕಲ್ವ, ಅದಕ್ಕೆ ಜಾಸ್ತಿ ಉರಿ ಇಟ್ಕೊಂಡ್ರೆ ಹಸಿ ಹಸಿಯಾಗಿರುತ್ತೆ. ಹಸಿ ಹಸಿಯಾಗಿದ್ದರೆ ಚೆನ್ನಾಗಿರೋದಿಲ್ಲ ಪಲ್ಯನೂ.
ನಾನಿಲ್ಲಿ ತುಂಬ ಚಿಕ್ಕದಾಗೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಏಕೆಂದರೆ ಅದು ಫ್ರೈಯಲ್ಲೇ ಬೇಯಬೇಕು, ಅದಕ್ಕೋಸ್ಕರ ಸಿಮ್ ಮಾಡ್ಕೊಂಡಿದ್ದೀನಿ, ಸಿಮ್ಮಲ್ಲೇ ಬೇಯಿಸ್ತಾ ಇದ್ದೀನಿ. ಅದು ಯಾವಾಗಲೂ ಕೈ ಮಿಕ್ಸ್ ಮಾಡ್ತಾನೇ ಇರಿ, ಇಲ್ಲ ಅಂತಂದರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಆ ಥರ ಆದರೆ ಚೆನ್ನಾಗಿ ಅನ್ಸೋದಿಲ್ಲ, ಅದು ಪಲ್ಯನೂ ಟೇಸ್ಟೆಲ್ಲ ಹೊರ್ಟೋಗುತ್ತೆ. ನಾನು ಅದನ್ನು ಉಪ್ಪಿನ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಏನಾದರೂ ವೈರಸ್ ಇದ್ದರೆ ಅಂತ ಭಯ ಸ್ವಲ್ಪ, ಹಂಗಾಗಿ ನಾನು ಉಪ್ಪಿನ ನೀರಲ್ಲೇ ಆಲ್ಮೋಸ್ಟು ಉಪ್ಪಿನ ನೀರು ಯೂಸ್ ಮಾಡ್ತೀನಿ ಜಾಸ್ತಿ. ಇವಾಗೆಲ್ಲ ತುಂಬ ಔಷಧಿನ ಅದಕ್ಕೆಲ್ಲ ಹಾಕ್ಬಿಟ್ಟು ಅದನ್ನು ಬೆಳೆದಿರ್ತಾರೆ, ಹಂಗಾಗಿ ಎಲ್ಲ ಔಷಧಿನೇ ಇರುತ್ತೆ. ಅದರಿಂದ ಒಂದು 2ರಿಂದ 3 ಸಲ ವಾಶ್ ಮಾಡೋದೇ ಬೆಸ್ಟ್ ನನ್ನ ಸಜೆಷನ್ ಫ್ರೆಂಡ್ಸ್. ಇದು ಡೀಪ್ ಫ್ರೈ ಮಾಡ್ಕೊಳ್ಳಿ, ಆವಾಗ ಮಿಕ್ಸ್ ಮಾಡ್ತಾನೇ ಇರಿ, ಮಿಕ್ಸ್ ಮಾಡ್ತಾನೇ ಇರಬೇಕು. ಅದನ್ನು ಮಿಕ್ಸ್ ಮಾಡಿಲ್ಲ ಅಂತಂದರೆ ಕೆಳಗಡೆಯಿಂದ ಅದು ಅರ್ಧ ಬರ್ಧ ಬೇಯ್ತಾ ಇರುತ್ತೆ, ಕೆಳಗಡೆದು ಬೆಂದಿರುತ್ತೆ ಮತ್ತು ಮೇಲ್ಗಡೆದು ಬೇಯೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ನಾನು ಸಾಲ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ 1.5 ಸ್ಪೂನ್ ಸಾಲ್ಟನ್ನ ಯೂಸ್ ಮಾಡಿದ್ದೀನಿ. 4ರಿಂದ 5 ಜನಕ್ಕೆ ಆಗುವಷ್ಟು ನಾನು ಇಲ್ಲಿ ಪಲ್ಯನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ನಾನಿವತ್ತು ರೊಟ್ಟಿ ಜೊತೆಗೆ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಷ್ಟು cabbage palya ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಎಲೆಕೋಸು ಅಂತ ಕರೀತಾರೆ. ನಿಮ್ಮ ಮಕ್ಕಳಿಗೆಲ್ಲ ತೋರಿಸಿ ಹೇಳ್ಕೊಡಿ. ಒಂದೊಂದು ವೆಜಿಟೇಬಲ್ದು ಈಗಿನ ಮಕ್ಕಳಿಗೆ ಬರೀ ಮೊಬೈಲ್ ನೋಡ್ತಾ ಇರ್ತಾರೆ, ಹಾಗಾಗಿ ವೆಜಿಟೇಬಲ್ಸು ಫ್ರೂಟ್ಸು ಏನು ಅಂತಲೇ ಗೊತ್ತಾಗ್ತಿರಲ್ಲ. ಈ ಥರದ್ದೆಲ್ಲ ತೋರಿಸಿ. ಈ ವೆಜಿಟೇಬಲ್ ಚಾರ್ಟ್ ಸಿಗುತ್ತೆ, ಅದನ್ನು ಯೂಸ್ ಮಾಡಿ. ಇಲ್ಲ ವೆಜಿಟೇಬಲ್ಸ್ದು ಮನೆಯಲ್ಲಿ ತಂದಾಗ ಮಕ್ಕಳನ್ನ ಕೇಳಿ ಇದಕ್ಕೆ ಏನಂತಾರೆ ಇದಕ್ಕೆ ಏನಂತಾರೆ ಅಂತ ನೀವೇ ಹೇಳ್ಕೊಡ್ಬೇಕು. ಈಗಿನ ಮಕ್ಕಳೆಲ್ಲ ಬರೀ ಕಾರ್ಟೂನ್ ನೋಡಿಕೊಂಡು ಕಾರ್ಟೂನಲ್ಲೇ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಇವಾಗಂತೂ ಸಮ್ಮರ್ ಸೀಸನ್ ಅಂದರೆ ಸ್ಕೂಲ್ ಇರೋದಿಲ್ಲ ಏನು, ಹಂಗಾಗಿ ಇವಾಗ ಆ ಮಕ್ಕಳಿಗೆ ಯಾವುದೇ ಆದಂತಹ ಒಂದು ಎಜುಕೇಷನ್ನು ಯಾವುದೇ ಒಂದು ಇದು ಸಿಗ್ತಿರಲ್ಲ. ಮನೆಯಲ್ಲೇ ನಾವು ಏನಾದರೂ ಒಂದು ಹೇಳ್ಕೊಡ್ತಾ ಇರಬೇಕು. ಹಾಗಾಗಿ ವೆಜಿಟೇಬಲ್ಸ್ದು ಇಲ್ಲ ಫ್ರೂಟ್ಸ್ದು ಏನು ಸಿಗುತ್ತೋ ಅದು ಸ್ಟೋರೀಸು ಏನು ಸಿಗುತ್ತೋ ಟೈಮ್ ಪಾಸ್ ಮಾಡಿ, ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಯಾವುದೋ ಒಂದು ಏನೋ ತೋರಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಮಕ್ಕಳಿಗೆ ಹೆಲ್ತಿಯಾಗಿ ಅವ್ರಿಗೆ ಏನು ಬೇಕು ಅನ್ನೋದನ್ನು ನಾವು ಹೇಳ್ಕೊಟ್ರೆ ಅವರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಬೇರೆ ಕಡೆ ಯಾವುದು ಗಮನ ಬರೋದಿಲ್ಲ ಮಕ್ಕಳಿಗೆ. TV ನೋಡಬೇಕು, ಮೊಬೈಲ್ ನೋಡಬೇಕು ಅನ್ನೋ ಗಮನ ಬರೋದಿಲ್ಲ. ನಾವೇ ಆದಷ್ಟು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದರೆ. ವರ್ಕಿಂಗ್ ವುಮೆನ್ಸು ವರ್ಕಿಂಗ್ ಹೋಗೋರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಮನೆಯಲ್ಲೇ ಇರೋರು ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಇಲ್ಲಾಂದರೆ ಅಜ್ಜಿ ತಾತ ಅವ್ರ ಜೊತೆ ಕಳಿಸಿ ಊರಿಗೆ. ಹಾಗಾಗಿ ಅಲ್ಲಿಯೂ ಟೈಮ್ ಸ್ಪೆಂಡ್ ಮಾಡ್ಬೋದು ಅವರು.
ನಾನಿಲ್ಲಿ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್, 1 ಟೇಬಲ್ ಸ್ಪೂನಷ್ಟು. ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಸಾಲ್ಟ್ ಹಾಕಿರೋದ್ರಿಂದ ಮತ್ತು ನೀರಲ್ಲಿ ಕ್ಲೀನ್ ಮಾಡಿಕೊಂಡು ಅದನ್ನು ವಾಶ್ ಮಾಡಿರೋದ್ರಿಂದ ಕ್ಯಾಬೇಜ್ನ ಆ ನೀರಿನ ಅಂಶ ಏನಿರುತ್ತೆ ಅದರಲ್ಲೇ ಬೆಂದುಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಮತ್ತೆ ಒಂದು ಡ್ರಾಪ್ ನೀರು ಯೂಸ್ ಮಾಡಿಲ್ಲ ಇದಕ್ಕೆ, ಅದರಲ್ಲೇ ಬೆಂದಿದೆ ನೋಡಿ ಫ್ರೆಂಡ್ಸ್. 5ರಿಂದ 10 ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ. ಅದೆಲ್ಲ ನೀರೆಲ್ಲ ಬಿಟ್ಟಿದೆ. ನೀರು ಬಿಟ್ಕೊಂಡು ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ ಪ್ಲೀಸ್. ನಿಮ್ಮ ಫ್ರೆಂಡ್ಸಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಬೇರೆ ಇನ್ನು ನೆಕ್ಸ್ಟು ವೀಡಿಯೋಗಳ್ನ ಹಾಕ್ತಾಯಿರ್ತೀನಿ. ಬೇರೆ ಬೇರೆ ವೀಡಿಯೋಗಳ್ನ ನೋಡಿ ಎಂಕರೇಜ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ನಾನಿವತ್ತು ರೊಟ್ಟಿ ಜೊತೆ ಇದನ್ನು ಬಳಸ್ತಾ ಇದ್ದೀನಿ. ಹಾಗಾಗಿ cabbage palya ರೆಡಿಯಾಗಿದೆ. Thank you very much friends. ನನ್ನ ವೀಡಿಯೋನ ನೋಡಿದವರಿಗೆಲ್ಲ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. Thank you friends.